ಸಿನಿಮಾ ಇಪ್ಪತ್ತೇಳನೇ ತಾರೀಕು ಕನ್ನಡ, ತೆಲುಗು, ತಮಿಳು ಮೂರು ಲ್ಯಾಂಗ್ವೇಜಲ್ಲಿ ಕರ್ನಾಟಕ, ಆ, ತೆಲಂಗಾಣ, ಆಂಧ್ರ ಮತ್ತು ತಮಿಳುನಾಡಲ್ಲಿ ರಿಲೀಸ್ ಆಗ್ತಾ ಇದೆ. ಸೊ ನಮಗೆ ಎಲ್ಲಿ ಈ ಸಿನಿಮಾನ ನಾವು ಆ, ಅದ್ಭುತವಾಗಿ ಮೂಡಿ ಬಂದಿದೆ ಅಂತ ನೋಡಿದವರೆಲ್ಲ ಹೇಳಿದ್ರು. ಅಂದರೆ ನಮ್ಮ distributor K V N Supreeth sir ಅವ್ರು ಫಸ್ಟ್ ನೋಡಿದ್ರು, ಸಿನಿಮಾ ಚೆನ್ನಾಗಾಗಿದೆ, ನಾನು ಇಲ್ಲಿ ನಾನು ರಿಲೀಸ್ ಮಾಡಿಕೊಡ್ತೀನಿ ಅಂತ ಹೇಳಿದ್ರು. ಮತ್ತು ಅಲ್ಲಿ ತೆಲುಗುನಲ್ಲೂ ಅಷ್ಟೇ, ಹೈದರಾಬಾದ್ಗೆ ಅವರೇ ನೋಡಿ ನಾವೇ ಇದನ್ನು ಒಂದು ನೂರೈವತ್ತಿಂದ ಇನ್ನೂರು ಥಿಯೇಟ್ರಿಗೆ ರಿಲೀಸ್ ಮಾಡಿಕೊಡ್ತೀವಿ, ನಮ್ಮ ದುಡ್ಡು ಖರ್ಚು ಮಾಡಿ ಅಂತ ಹೇಳಿ ಅವರೇ ಮುಂದೆ ಬಂದು ಇದನ್ನು ಅಲ್ಲಿ ರಿಲೀಸ್ ಮಾಡಿಕೊಡ್ತಾ ಇದ್ದಾರೆ. ಚೆನ್ನೈಯಲ್ಲೂ ಅಷ್ಟೇ, ಅವ್ರು ಇಲ್ಲಿ ಬಂದಿದ್ದರು, ಇಲ್ಲಿ ಬಂದು ನೋಡಿಬಿಟ್ಟು ನಾವು ನೂರಿಂದ ನೂರಿಪ್ಪತ್ತೈದು ಥಿಯೇಟ್ರಲ್ಲಿ ರಿಲೀಸ್ ಮಾಡಿಕೊಡ್ತೀವಿ ಅಂತ ತುಂಬ ಖುಷಿಯಿಂದ ಹೇಳಿ ಅವರು ರಿಲೀಸ್ ಮಾಡಿಕೊಡ್ತಾ ಇದ್ದಾರೆ. ಇದಕ್ಕೆಲ್ಲ ಮುಖ್ಯ ಕಾರಣ ಏನಂತಂದರೆ ನಮ್ಮ ಸತೀಶ್ ಸಾರು ಮತ್ತು ಸಪ್ತಮಿ ಮೇಡಮ್ಮು ಇಡೀ ಆಲ್ ಓವರ್ ಕರ್ನಾಟಕ ಎಲ್ಲ ಕಡೆ ಹೋಗಿ ಪ್ರಚಾರ ಮಾಡಿದ್ದು, ಅಂದರೆ ಕಂಟೆಂಟ್ನ ತುಂಬ ಚೆನ್ನಾಗಿ ಪ್ರಚಾರ ಮಾಡಿರೋದ್ರಿಂದ ಈ ಒಂದು ರೆಸ್ಪಾನ್ಸ್ ಸಿಕ್ಕಿದೆ. ಅವರು ಸಪ್ತಮಿ ಮೇಡಮ್ ಅಂತೂ ನಾವು ಶೂಟಿಂಗ್ ಮುಗಿದ ಮೇಲೆ ಡಿಸ್ಕನೆಕ್ಟ್ ಆಗ್ದಿರಾ ನಮ್ಮ ಜೊತೆ ಸೇರಿಕೊಂಡು ಪ್ರತಿ ಹಂತದಲ್ಲೂ ನಮ್ಗೆ ಸಪೋರ್ಟ್ ಮಾಡಿದ್ದಾರೆ.
ಸೊ ಎಲ್ಲರಿಗೂ ನಮಸ್ಕಾರ. ಆ, ನಾವು ಫಿಲಮ್ ಶುರು ಮಾಡಿದಾಗ ಇಷ್ಟು ದೊಡ್ಡ ಮಟ್ಟದಲ್ಲಿ ಇದು ರಿಲೀಸ್ ಆಗುತ್ತೆ ಅನ್ನೋ ಕಲ್ಪನೆನೇ ಇರಲಿಲ್ಲ. ಇವತ್ತೊಂದು ದಿನ ಆ, ರವಿಚಂದ್ರನ್ ಸರು, ನಮ್ಮ ಯೋಗಿ ಸರು, ನಾಗಭೂಷಣ್, ಶಿವರಾಜು, ಸಿಂಹ ಸರು, ವಿಜಯ್ ಸರು, ಈ ಥರ ಎಲ್ಲರೂ ಬಂದು ನಮ್ಮ ಸಿನಿಮಾಕ್ಕೆ ಸಪೋರ್ಟ್ ಮಾಡ್ತಾ ಇದ್ದೀರಾ, ರಿಲೀಸ್ ಮಾಡ್ಕೊಡ್ತಿದ್ದೀರಾ. ಸೊ ಸಿನಿಮಾ ಬಗ್ಗೆ ಒಂದು ದೊಡ್ಡ ಕಾನ್ಫಿಡೆನ್ಸ್ ಇಟ್ಕೊಂಡು ಬರ್ತಾ ಇದ್ದೀವಿ. ಆ, ನೀವೆಲ್ಲರೂ ಖಂಡಿತ ಖುಷಿ ಪಡ್ತೀರಾ. ಸಿನಿಮಾ ಥಿಯೇಟರ್ನಲ್ಲಿ ಇಪ್ಪತ್ತೇಳನೇ ತಾರೀಕು ನೋಡಿ. Thank you, thank you.
Thank you, thank you so much sir. Chandru sir, ದಯವಿಟ್ಟು ಮಾತನಾಡಬೇಕು. ಎಸ್ ಸರ್, ಪ್ಲೀಸ್ ಪ್ಲೀಸ್, ಎರಡು ಲೈನ್, ಎರಡು line, please please.
ಎಲ್ಲರಿಗೂ ನಮಸ್ಕಾರ. ರೈಸ್ ಆಫ್ ಅಶೋಕ ಪ್ರೀತಿ, ನಿಷ್ಠೆ, ಶ್ರಮ, ದುಃಖ, ದುಮ್ಮಾನ ಇದೆಲ್ಲದೂ ಒಟ್ಟುಗೂಡಿದ ರಿಸಲ್ಟ್ ಇದು. ಸಿನಿಮಾ ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿ ಕಂಟೆಂಟ್ ಆಗಿದೆ. ಮುಖ್ಯವಾಗಿ ಪ್ರೊಡ್ಯೂಸರ್ಗೆ, ಸತೀಶ್ ಸರ್ಗೆ, ಇಡೀ ತಂಡಕ್ಕೆ ಈ cinema very very important and ತುಂಬ ಚೆನ್ನಾಗಿರೋದ್ರಿಂದ ನಿಮ್ಮೆಲ್ಲರಿಗೂ ಇಷ್ಟ ಆಗುತ್ತೆ. ಕನ್ನಡಿಗರು ಕಂಟೆಂಟ್ ಇರೋ ಸಿನಿಮಾನ, ಕಮರ್ಷಿಯಲ್ ಸಿನಿಮಾನ ಯಾವತ್ತೂ ಕೈ ಬಿಡಲ್ಲ ಅಂತ ನಂಬಿದ್ದೀನಿ. ಖಂಡಿತ ನಿಮಗೆ ಈ ಸಿನಿಮಾ ಮೋಸ ಮಾಡೋದಿಲ್ಲ, ತುಂಬ ಚೆನ್ನಾಗಿ ಎಂಟರ್ಟೈನ್ ಮಾಡುತ್ತೆ. ಗೆಲ್ಲಿಸಿ, ಪ್ರೋತ್ಸಾಹಿಸಿ, ಇನ್ನೊಂದಷ್ಟು ಒಳ್ಳೆ ಸಿನಿಮಾಗೆ ಬರೋದಕ್ಕೆ ಅನುಕೂಲ ಆಗುತ್ತೆ. ಜೈ ಕನ್ನಡಿಗ ಅಷ್ಟೇ.
Thank you, thank you so much sir. Yes sir, ನೀವು ಒಂದು ಎರಡು ಮಾತು, ಪ್ಲೀಸ್ ಪ್ಲೀಸ್ ಸರ್.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಲಾಲಿಪಳ್ಳಿ ಮಾದೇವ್ ಅಂತ. ನಾನು ಸುಮಾರು ಹತ್ತನ್ನೆರಡು ವರ್ಷದ ಹಿಂದೆ ಸತೀಶ್ ಅವ್ರ ತಂದೆ ಪಾತ್ರ ಮ್ಯೂಸಿಕಲ್ಲಿ ಮಾಡಿದ್ದೆ. ಈಗ ಸಪ್ತಮಿ ಗೌಡರ ತಂದೆ ಪಾತ್ರ ಮಾಡಿಸಿದ್ದಾರೆ. ಇದಕ್ಕೆಲ್ಲ ಕಾರಣ ನಮ್ಮ ಮಂಡ್ಯದ ನೀನಾಸಂ ಸತೀಶ್ ಅವರು. ನಾನು ಮಂಡ್ಯದವನೇ, ಶ್ರೀರಂಗಪಟ್ಟಣ ತಾಲೂಕು ಲಾಲಿಪಳ್ಳಿ ಅಂತ ನಮ್ಮ ಹಳ್ಳಿ. ಹಳ್ಳಿಯಿಂದ ಅವರಿಂದ ಇವತ್ತು ಹನ್ನೆರಡು ವರ್ಷದ ಮೇಲೆ ನಾನು ಸಪ್ತಮಿ ಗೌಡರ ತಂದೆ ಪಾತ್ರ ಮಾಡ್ತಾಯಿದ್ದೀನಿ. ಈ ಅವಕಾಶ ಕೊಟ್ಟದಕ್ಕೆ ಪ್ರೊಡ್ಯೂಸರ್ಗೆ ಮತ್ತು ಜೊತೆಯಲ್ಲಿ ಮಾಡಿರುವಂಥ ಎಲ್ಲ ಕಲಾವಿದರಿಗೂ ಧನ್ಯವಾದ ಹೇಳ್ತೀನಿ. ನಮಸ್ಕಾರ.
ಹಾಯ್, ಎಲ್ಲರಿಗೂ ನಮಸ್ಕಾರ. ಬಂದಕ್ಕೆ ತುಂಬ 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 ಸಂತೋಷ. ಆ, ನಮ್ಮ ರೈಸ್ ಆಫ್ ಅಶೋಕ ತುಂಬ ಚೆನ್ನಾಗಿ ಬಂದಿದೆ ಮೂವಿ. ನಾವೆಲ್ಲ ತುಂಬ ಖುಷಿಪಟ್ಟು ತುಂಬ ಡೆಡಿಕೇಶನಿಂದ ಈ ಮೂವಿನ ಮಾಡಿದ್ದೀವಿ. ಸಾಕಷ್ಟು ಅಡೆತಡೆಗಳು ಬಂದಿದ್ದಾವೆ, ಸಾಕಷ್ಟು ತೊಂದರೆಗಳು ಬಂದಿದ್ದಾವೆ. ಯಾವುದನ್ನು ಎಲ್ಲೂ ಕೂಡ ಕಮ್ಮಿ ಆಗದಂತೆ ನಮ್ಮ ಪ್ರೊಡ್ಯೂಸರ್ ವರ್ಧನ್ ಅವರು ಹಾಗೆ ನಮ್ಮ ಸತೀಶ್ ಅಣ್ಣ ಎಲ್ಲನೂ ಚೆನ್ನಾಗಿ ಮಾಡಿದ್ದಾರೆ. ಸೊ thank you. ನನ್ನೆಲ್ಲ ನಮ್ಮ ಇಂಡಸ್ಟ್ರಿ ನನ್ನ ಕಸಿನ್ಸ್ ಎಲ್ಲ ಬಂದಿದ್ದಾರೆ, ಕಲೀಗ್ಸ್ ಎಲ್ಲ ಬಂದಿದ್ದಾರೆ. ಅವರಿಗೆಲ್ಲ ಅವ್ರು ಮಾತಾಡ್ತಾರೆ, ನಾವೆಲ್ಲ ದೊಡ್ಡವರೆಲ್ಲ ಮಾತಾಡೋಷ್ಟು. ಸೊ ಮೂವಿ ತುಂಬ ಚೆನ್ನಾಗಿದೆ. ಇದೇ ಇಪ್ಪತ್ತಕ್ಕೆ ಇಪ್ಪತ್ತೇಳಕ್ಕೆ ರಿಲೀಸ್ ಆಗ್ತಿದೆ ಫೆಬ್ಗೆ. ಸೊ ಎಲ್ಲರೂ ನೋಡಿ, ಆ, ಆಶೀರ್ವದಿಸಿ. Thank you.
ಇನ್ನಷ್ಟು ಹೆಚ್ಚಿನ ಮಾಹಿತಿಗಾಗಿ Saptashwa T V Kannada YouTube channel ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.